ನಿವೃತ್ತ ಐಎಎಸ್ ಅಧಿಕಾರಿಗಳು ಹಾಗೂ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್ ಅವರು ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು ಕೋರಿದರು.
ಹೊಸ ವರ್ಷ ಬರುತ್ತಿಹುದು, ಹೊಸ ಸಂತಸ ತರುತ್ತಿಹುದು. ನಮಿಸೋಣ ಆ ಅಗೋಚರ ದಿವ್ಯ ಶಕ್ತಿಗೆ, ಇಡೀ ವರ್ಷ ನಮ್ಮನ್ನು ಪ್ರೀತಿಯಿಂದ ಯಶಸ್ವಿಯಾಗಿ ನಡೆಸಿದ ಆ ಚೈತನ್ಯ ಶಕ್ತಿಗೆ. ಇಡೀ ವರ್ಷ ನಾವು ಅನೇಕ ಕನಸುಗಳನ್ನು ಕಟ್ಟಿಕೊಂಡು ಅತ್ತ ಕಡೆ ಪ್ರಾಮಾಣಿಕವಾಗಿ ಶ್ರಮಿಸಿ ಸಾಫಲ್ಯತೆಯನ್ನು ಪಡೆದುಕೊಂಡಿದ್ದೇವೆ. ಎಲ್ಲ ಕನಸುಗಳು ನನಸಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕನಸುಗಳು ನನಸಾಗುವ ದಿಸೆಯಲ್ಲಿ ನಮ್ಮ ಪಯಣ ಪ್ರತಿದಿನ ಪ್ರತಿ ಕ್ಷಣ ಸಾಗುತ್ತಾ ಇರುತ್ತೆ. ಕಳೆದ ವರ್ಷ ಏನೆಲ್ಲ ನಮ್ಮ ಸಮಾಜಕ್ಕೆ, ಜನತೆಗೆ ಸಮಸ್ಯೆಗಳು ಕಾಡಿದವು, ಆ ಸಮಸ್ಯೆಗಳೆಲ್ಲ ದೂರ ಆಗಲಿ. ಏನೆಲ್ಲ ನಮ್ಮ ಜನ ಪ್ರೀತಿಯಿಂದ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ, ಆ ಕನಸುಗಳು ಮುಂದಿನ ವರ್ಷ ಸಾಕಾರಗೊಳ್ಳಲಿ ಅನ್ನುವಂಥದ್ದು ನಮ್ಮೆಲ್ಲರ ಶುಭ ಕಾಮನೆ. ಸನ್ಮಾನ್ಯ ದಾರಾ ಬೇಂದ್ರೆಯವರು ಹೇಳ್ತಾರೆ, ಯುಗಾದಿ ವಿಷಯದ ಬಗ್ಗೆ ಮಾತನಾಡುವಾಗ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರ್ತಾ ಇದೆ ಅಂಥೇಳಿ. ಆ ಹಾಡಿನಲ್ಲಿ ಒಂದು ಮಾತಿದೆ, ಅದು ಬಹಳ ಹೊಸ ಚೈತನ್ಯ ಕೊಡ್ತಕ್ಕಂಥ ಸಂದೇಶ. ಏನಂದರೆ, ಈ ಮನುಷ್ಯನಿಗೆ ಮಾತ್ರ ಒಂದೇ ಜನ್ಮ, ಒಂದೇ ಯೌವನ, ಒಂದೇ ಬದುಕು, ಒಂದೇ ವೃದ್ಧಾಪ್ಯ. ಆದರೆ ಈ ಪ್ರಕೃತಿಗೆ ಪ್ರತಿ ವರ್ಷವೂ ಹೊಸ ವಸಂತ, ಪ್ರತಿ ವರ್ಷವೂ ಹೊಸ ಚಿಗುರು, ಪ್ರತಿ ವರ್ಷವೂ ಹೊಸ ಫಲ, ಪ್ರತಿ ವರ್ಷವೂ ಒಂದು ಹೊಸ ಹೊಸ ಒಂದು ಶಕ್ತಿ, ಸೃಜನಶೀಲ ಶಕ್ತಿ. ಇಂಥ ಸಂದರ್ಭದಲ್ಲಿ ಒಂದೇ ಜನ್ಮ ಇರುವಂತಹ ನಾವು ಈ ನೂತನ ವರ್ಷದಲ್ಲಿ ಪ್ರತಿ ಕ್ಷಣವನ್ನು ನಮ್ಮ ಆತ್ಮವಿಕಾಸಕ್ಕೆ, ಬುದ್ಧಿ ವಿಕಾಸಕ್ಕೆ ಬಳಸಿಕೊಳ್ಳೋಣ ಮತ್ತು ನಮ್ಮ ನೆರೆಹೊರೆಯರ ಸಂಕಷ್ಟಗಳಿಗೆ ನಾವೆಲ್ಲ ನೆರವಾಗೋಣ. ಮತ್ತು ಮತ್ತೊಮ್ಮೆ ಈ ಕೋವಿಡ್ನ ಸ್ವಲ್ಪ ಮಟ್ಟಿನ ಸುಳಿವು ಸಿಗ್ತಾ ಇದೆ, ಆ ಬಗ್ಗೆ ನಾವೆಲ್ಲ ಹೆಚ್ಚಿನ ಜಾಗ್ರತೆಯನ್ನು ವಹಿಸಿ ನಮ್ಮ ಬದುಕನ್ನು ಹಸನುಗೊಳಿಸೋಣ ಅಂತ ಹೇಳ್ತಾ, ನೂತನ ವರ್ಷ ಎಲ್ಲರಿಗೂ ನಾನು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಬಸವಣ್ಣನವರು ಹೇಳಿದ ಹಾಗೆ, ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅನ್ನುವ ಮಾತಿನಂತೆ ಎಲ್ಲರ ಬಗ್ಗೆ ದಯೆ, ಪ್ರೀತಿ, ಅನುಕಂಪವನ್ನು ತೋರುವ ಮೂಲಕ ಈ ನೂತನ ವರ್ಷವನ್ನು ಸಾರ್ಥಕಗೊಳಿಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ನಾನು ವಿಶೇಷವಾದ ಶುಭಕಾಮನೆಯನ್ನು ಹೊಸ ವರ್ಷದಲ್ಲಿ ಸಲ್ಲಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.